ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಇವಾಗ ಲೇಟೆಸ್ಟಾಗಿ ಸಿಕ್ಕಿರುವಂಥ ಮಾಹಿತಿ ಇದಾಗಿರುತ್ತೆ. ಹಣ ಬಿಡುಗಡೆ ಮಾಡೋದಕ್ಕೆ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದೊಂದೇ ಅಲ್ಲ, ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಈಗ ಹೋದ ವಾರ ಅಷ್ಟೇ ಒಂದು ಅಪ್ಡೇಟನ್ನು ಕೊಟ್ಟಿದ್ರು ಲೇಟೆಸ್ಟಾಗಿ. ನಾನು ಕೊನೆಯದಾಗಿ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ನಾನು ಆಲ್ರೆಡಿ ಸಾಕಷ್ಟು ಬಾರಿ ಹೇಳಿದ್ದೀನಿ, ಮತ್ತು ಕೊನೆಯದಾಗಿ ಹೇಳ್ತಾ ಇದ್ದೀನಿ. ಇದು ಗೃಹಲಕ್ಷ್ಮಿ ಅನ್ನೋದು ನಿತ್ಯ ಸತ್ಯ ನಿರಂತರ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದರೆ ಯಾವುದೇ ಕಾರಣಕ್ಕೂ ಈ ಯೋಜನೆ ಬಂದಾಗೋದಿಲ್ಲ, ಕಂಟಿನ್ಯೂ ಆಗುತ್ತೆ, ಯಾರಿಗೂ ಕೂಡ ಭಯ ಬೇಡ ಅನ್ನೋದನ್ನು ಒಂದು ಮಾತನ್ನು ಹೇಳಿದ್ದಾರೆ. ಆದರೆ ಅವರು ಯಾವ ದಿನಾಂಕದಂದು ಬಿಡುಗಡೆ ಮಾಡ್ತೀವಿ, ಈಗ ಸಾಕಷ್ಟು ಬಾರಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ನಾವು ಇನ್ನೊಂದು ವಾರದಲ್ಲಿ ಮಾಡ್ತೀನಿ, ಎರಡು ದಿನದಷ್ಟರಲ್ಲಿ ಹಾಕ್ತೀನಿ ಅಂತ ತಿಳಿಸಿದ್ರು. ಬಟ್ ಈ ಸರಿ ಆ ರೀತಿಯಾಗಿ ಹೇಳಿಲ್ಲ. ಅಂದರೆ ಇನ್ನೊಂದು ವಾರದಲ್ಲೇ ನಾನು ಹಾಕ್ತೀನಿ, ಟೂ ಡೇಸಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಈ ರೀತಿಯಾದಂಥ ಒಂದು ದಿನಾಂಕನ ಅವರು ಹೇಳಲಿಲ್ಲ. ಸೊ ಹಾಗಾಗಿ ಇವಾಗ ಮತ್ತೆ ಲೇಟೆಸ್ಟಾಗಿ ಒಂದು ಅಪ್ಡೇಟ್ ಸಿಕ್ಕಿದೆ ಮಾಧ್ಯಮದ ಮುಖಾಂತರ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಅಲ್ಲಿ ಅಧಿಕಾರಿಗಳಿಂದನೇ ಸಿಕ್ಕಿದೆ. ಅಂದರೆ ಹಣ ಇನ್ನು ಹಣ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಬಂದಿಲ್ಲ ನಮ್ಮ ಇಲಾಖೆಗೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು. ಬಟ್ ಆದರೆ ಅಲ್ಲಿರುವಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಇವಾಗ ಅಂದರೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಷ್ಟರಲ್ಲಿ ಹಣನ ಬಿಡುಗಡೆ ಮಾಡ್ತಾರೆ, ಆಲ್ಮೋಸ್ಟ್ ಈ ಮಂತ್ ಎಂಡ್ ಅಷ್ಟರಲ್ಲಿ ನಿಮಗೆ ಸಿಗ್ಬೋದು ಅನ್ನೋ ಒಂದು ಸುಳಿವನ್ನು ಬಿಟ್ಕೊಟ್ಟಿದ್ದಾರೆ ಅಲ್ಲಿರುವಂಥವ್ರೇನೆ. ಅಂತಂದರೆ ಆಲ್ಮೋಸ್ಟ್ ಈ ಮಂತು ಎಂಡ್ ಅಂತಂದರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇದೇ ಮಂತಲ್ಲಿ ಬರುತ್ತೆ ಅಂತಂದರೆ. ಹಣಕಾಸು ಇಲಾಖೆ ಏನಾದರೂ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಏನಾದರೂ ಬಿಡುಗಡೆ ಮಾಡಿದರೆ ಅದು ಪ್ರೋಸೆಸ್ ಆಗೋದಕ್ಕೂ ಕೂಡ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಡೇಸ್ ತಗೊಳುತ್ತೆ. ಇವಾಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂತು ಅಂದರೆ ಅವರು ಡಿ ಬಿ ಟಿ ಕೊಡಬೇಕು. ಡಿ ಬಿ ಟಿಯಿಂದ ಎಲ್ಲ ಫಲಾನುಭವಿಗಳ ಖಾತೆಗೆ ಹೋಗಬೇಕು ಅಂತಂದರೆ ಒಂದು ಟೂ ಆರ್ ತ್ರೀ ಡೇಸ್ ತಗೊಳುತ್ತೆ, ಅಥವಾ ಟೆಕ್ನಿಕಲ್ ಏನಾದರೂ ಇಶ್ಯೂಸ್ ಆಯಿತು ಅಂತಂದರೆ ಒಂದು ವಾರನಾದರೂ ಕೂಡ ಆಗುತ್ತೆ, ಹೇಳೋಕ್ಕಾಗಲ್ಲ. ಬಟ್ ಇದೇ ತಿಂಗಳಲ್ಲಿ ಮೂವತ್ತನೇ ತಾರೀಕಷ್ಟರಲ್ಲಿ ಹಣನ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ನಿನ್ನೆ ಈಗ ಒಂದು ಎರಡು ಮೂರು ದಿನದಿಂದ ಫಲಾನುಭವಿಗಳ ಖಾತೆಗೆ ಎರಡು ಸಾವಿರ ರೂಪಾಯಿ ಖಾತೆಗೆ ಜಮಾ ಆಗ್ತಾ ಇದೆ. ಅಂದರೆ ಅದು ಯಾವ ಹಣ ಅಂದರೆ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರ ಖಾತೆಗೆ ಮತ್ತೆ ಜಮಾ ಶುರು ಆಗಿದೆ. ಅಂದರೆ ಈಗ ಸ್ವಲ್ಪ ದಿನದಿಂದ ಸ್ಟಾಪ್ ಆಗಿತ್ತು, ಅಂದರೆ ಪ ತುಂಬ ಜನ ಫಲಾನುಭವಿಗಳಿಗೆ ಹಣ ಬಂದಿಲ್ಲ, ಸ್ಟಾಪ್ ಆಗಿತ್ತು ಹನ್ನೊಂದನೇ ಕಂತಿನ ಹಣ. ಅವ್ರಿಗೆಲ್ಲರಿಗೂ ಕೂಡ ಇವಾಗ ಮತ್ತೆ ಒಂದು ತ್ರೀ ಡೇಸಿಂದ ಮತ್ತೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನಿಮ್ಗೇನಾದರೂ ಹನ್ನೊಂದನೇ ಕಂತು ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ, ಹಣ ಪ್ರತಿದಿನವೂ ಕೂಡ ಬರ್ತಾ ಇದೆ.
ಇವಾಗ ಬರ್ತಿರೋ ಹಣನೇ ಹನ್ನೆರಡನೇ ಕಂತು ಹದಿಮೂರನೇ ಕಂತು ಅಂತ ಅನ್ಕೋಬೇಡಿ, ಅದು ಹನ್ನೊಂದನೇ ಕಂತಿನ ಹಣ ಬರ್ತಾ ಇರೋದು. ಹನ್ನೆರಡನೇ ಕಂತಿನ ಹಣನ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಹಣಕಾಸು ಇಲಾಖೆಯಿಂದನೇ ಹಣ ಬಂದಿಲ್ಲ. ಇಲ್ಲಿ ಪ್ರತಿ ಸರಿನೂ ಏನಾಗ್ತಿತ್ತಂದರೆ ಒಂದೇ ಸರಿಗೆ ಎರಡು ಕಂತು ಮೂರು ಕಂತಿಗೆ ಒಟ್ಟಿಗೆ ಹಣನ ಬಿಡುಗಡೆ ಮಾಡ್ತಾಯಿದ್ರು ಹಣಕಾಸು ಇಲಾಖೆಯಿಂದ. ಬಟ್ ಈ ಸರಿ ಯಾಕೋ ಮಾಡಿಲ್ಲ, ಹಾಗಾಗಿ ಇಷ್ಟು ಡಿಲೇ ಆಗ್ತಾ ಇದೆ. ಇವಾಗ ಟೋಟಲ್ ಆಗಿ ಅವರು ಮೂರು ಕಂತಿನ ಹಣ ಕೊಡಬೇಕಾಗುತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್. ಇನ್ನೇ ಸೆಪ್ಟೆಂಬರ್ ಮಂತ್ ಎಂಡಲ್ಲಿ ಇವ್ರು ರಿಲೀಸ್ ಮಾಡ್ತಾರೆ ಅಂದರೆ ಆಲ್ಮೋಸ್ಟು ಸೆಪ್ಟೆಂಬರ್ದಿಂದ ಅವ್ರು ಕೊಡಬೇಕಾಗುತ್ತೆ. ನೋಡೋಣ ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಕೇವಲ ಎರಡು ಕಂತಿನ ಮಾಡ್ತಾರಾ, ಮೂರು ಕಂತಿನ ಮಾಡ್ತಾರಾ, ಅಥವಾ ಒಂದೇ ಕಂತಿನ ಮಾಡ್ತಾರಾ? ಅವರು ಬಿಡುಗಡೆ ಮಾಡಿದ ಮೇಲೇ ಖಂಡಿತವಾಗ್ಲೂ ಗೊತ್ತಾಗೋದು. ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಸದ್ಯಕ್ಕಂತೂ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಹನ್ನೆರಡು ಹದಿಮೂರನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಅನ್ನಭಾಗ್ಯ ಯೋಜನಾದ ಬಗ್ಗೆನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಲೇಟೆಸ್ಟಾಗಿ ಏನು ಅಪ್ಡೇಟ್ ಸಿಕ್ಕಿದೆ ಅಂತಂದರೆ, ಇಲ್ಲಿ ಜೂನ್ ಜುಲೈವರೆಗೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದಿದೆ, ಎಲ್ಲರಿಗೂ ಬಂದಿದೆ ಅಂತ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜೂನ್ ಜುಲೈವರೆಗೂ ಹಣ ಬಂದಿದೆ. ಇನ್ನು ಆಗಸ್ಟು ಸೆಪ್ಟೆಂಬರು ಇನ್ನೂ ಎರಡು ತಿಂಗಳದ್ದು ಬರಬೇಕು. ಜೂನ್ ಜುಲೈ ಅದು ಯಾರಿಗೆ ಬಂದಿದೆ ಅವರಿಗೆ ಆಗಸ್ಟು ಸೆಪ್ಟೆಂಬರ್ ಬರಬೇಕಾಗುತ್ತೆ. ಇನ್ನು ಜೂನಿಂದ ನಮಗೆ ಬಂದೇ ಇಲ್ಲ ಅಂದರೆ ಅವ್ರಿಗೆ ನಾಲ್ಕು ತಿಂಗಳ ಹಣ ಬರಬೇಕಾಗುತ್ತೆ. ನೋಡೋಣ, ಸರ್ಕಾರದಿಂದ ಆದಷ್ಟು ಬೇಗ ಹಾಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ ಅದ್ರ ಬಗ್ಗೆ. ಮತ್ತೆ ಅಟ್ಲೀಸ್ಟ್ ಇವರು ಗೃಹಲಕ್ಷ್ಮಿ ಯೋಜನಾ ಹಣನಾದರೂ ಕರೆಕ್ಟ್ ಟೈಮಿಗೆ ಕೊಡೋಕ್ಕಾಗ್ತಿಲ್ಲ, ಅನ್ನಭಾಗ್ಯ ಯೋಜನಾ ಹಣನಾದರೂ ಕೊಟ್ಟರೆ ಅಟ್ಲೀಸ್ಟ್ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ಅಕ್ಕಿ ಹಣ ಬಂತು ಅಂದರೆ ಮನೆಗೆ ಏನಕ್ಕಾದರೂ ಒಂದು ಸಣ್ಣ ಪುಟ್ಟದಕ್ಕಾದರೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಇವಾಗ ರೀಸೆಂಟಾಗಿ ಒಂದು ಟೂ ಮಂತ್ಸಿಂದ ಹೇಳ್ತಾ ಇದ್ರು ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿ ಹಣ ಏನು ಕೊಡ್ತಿದ್ರು, ಹಣದ ಬದಲಾಗಿ ಎಣ್ಣೆ, ಬೇಳೆ, ಕಾಳು, ಉಪ್ಪು ಕೊಡ್ತೀವಿ ಅಂತ, ಸಕ್ಕರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಬಟ್ ಮತ್ತೆ ಇವಾಗ ಡಿಸಿಷನನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ಮತ್ತೆ ಹೇಳ್ತಾ ಇದ್ದಾರೆ ನಾವು ಉಚಿತ ಅಕ್ಕಿ ಹಣನೇ ಕೊಡ್ತೀವಿ ಅಂತ ಹೇಳಿದರು. ಇವಾಗ ಮತ್ತೆ ಹೇಳ್ತಾ ಇದ್ದಾರೆ ಮತ್ತೆ ಅಕ್ಕಿ ಕೊಡಬೇಕಾ, ಹತ್ತು ಕೆ ಜಿ ಅಕ್ಕಿ ಕೊಡಬೇಕಾ, ಅಕ್ಕಿ ಬದಲಾಗಿ ಹಣ ಕೊಡಬೇಕಾ ಅಂತ ಹೇಳ್ಬಿಟ್ಟು ಅದು ಸರ್ಕಾರದಿಂದ ಚರ್ಚೆ ನಡೀತಾ ಇದೆ. ನೋಡೋಣ, ಹತ್ತು ಕೆ ಜಿ ಅಕ್ಕಿನೇ ಕೊಡ್ತೀವೋ ಅಥವಾ ಹಣ ಕೊಡ್ತೀವೋ ಹೇಳೋಕ್ಕಾಗಲ್ಲ, ಅದು ಡಿಸಿಷನ್ ಬಂದ ಮೇಲೆ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಇದು ಕೆ ಎಚ್ ಮುನಿಯಪ್ಪ ಸರ್ ಅವರೇನೆ ಒಂದು ಭಾಷಣ ಭಾಷಣದಲ್ಲಿ ಹೇಳಿದ್ದಾರೆ. ನೋಡೋಣ, ಅಕ್ಕಿ ಕೊಡ್ತಾರೋ ಅಥವಾ ಅಕ್ಕಿ ಬದಲಾಗಿ ಹಣ ಕೊಡ್ತಾರೋ ಅಥವಾ ಹಣದ ಬದಲಾಗಿ ಕಿಟ್ ಏನೋ ಹೇಳಿದ್ರಲ್ಲ, ಬೇಳೆ, ಎಣ್ಣೆ ಮತ್ತು ಉಪ್ಪು, ಸಕ್ಕರೆ ಇಷ್ಟು ಕೊಡ್ತೀವಿ ಅಂತ ಹೇಳಿದ್ರಲ್ವ, ಇದನ್ನು ಕೊಡ್ತಾರೋ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟ ಮೇಲೇ ಖಂಡಿತವಾಗ್ಲೂ ಗೊತ್ತಾಗೋದು. ಬಟ್ ಏನೇ ಕೊಡಲಿ ಅವರು, ದುಡ್ಡನ್ನೇ ಕೊಡಲಿ, ಬೇಗ ಬೇಗ ಆದಷ್ಟು ಟೈಮಿಗೆ ಇನ್ ಟೈಮಿಗೆ ಹಾಕಿದರೆ ಪಾಪ ಯಾರೆಲ್ಲ ಈ ದುಡ್ಡನ್ನೇ ನಂಬ್ಕೊಂಡಿದ್ದಾರೆ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಕರೆಕ್ಟಾಗಿ ಆಗ್ತಾ ಇಲ್ಲ, ಅನ್ನಭಾಗ್ಯ ಯೋಜನಾ ಕೂಡ ಆಗ್ತಾ ಇಲ್ಲ. ಇದರಿಂದ ಜನಗಳು ಏನು ಅನ್ಕೋತಾ ಇದ್ದಾರೆ ಅಂದರೆ, ಓ ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರದ ಬಳಿ ಖಜಾನೆ ಖಾಲಿಯಾಗಿದೆ, ಅದಕ್ಕೆ ಇವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊತಾ ಇದ್ದಾರೆ. ಇನ್ನು ವಿರೋಧ ಪಕ್ಷದವರು ಕೂಡ ಅಷ್ಟೇ ಅದನ್ನೇ ಹೇಳ್ತಾರಲ್ವಾ. ಸೊ ಹಾಗಾಗಿ ಜನಗಳು ಈ ರೀತಿಯಾದಂಥ ಅಭಿಪ್ರಾಯಗಳನ್ನ ಅನ್ಕೋತಾ ಇದ್ದಾರೆ. ಸೊ ಆದಷ್ಟು ಬೇಗ ಸರ್ಕಾರದಿಂದ ಎಲ್ಲರಿಗೂ ಕೂಡ ಹಣ ಹಾಕಿದರೆ ತುಂಬಾ ಒಳ್ಳೆಯದು, ತುಂಬಾ ಹೆಲ್ಪ್ ಆಗುತ್ತೆ.
I hope ಇವತ್ತಿನ ಮಾಹಿತಿ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ಲರಿಗೂ ಧನ್ಯವಾದ.